ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ ವತಿಯಿಂದ ಭದ್ರಾ ಮೇಲ್ದಂಡೆ ಯೋಜನೆ ವಿಳಂಬ ಕುರಿತು ವಿಚಾರ ಸಂಕಿರಣ ಹಾಗೂ 2025ರ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಟಿ ವೀರೇಶ್, ಕರ್ನಾಟಕ ಮಾಧ್ಯಮ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಈಶ್ವರಪ್ಪ, ಜಿಯಾವುಲ್ಲಾ, ಪತ್ರಕರ್ತ ಲಕ್ಷ್ಮಣ್, ತಾಲೂಕು ಅಧ್ಯಕ್ಷ ಗಂಗಾಧರ್, ಕಿವುಡಮೂಗರ ಶಾಲೆಯ ನಿರ್ಮಲಾ ಇತರರು ಇದ್ರು. ಕಾರ್ಯಕ್ರಮದಲ್ಲಿ ಶಾಸಕ ಟಿ ರಘುಮೂರ್ತಿ ಹಾಗೂ ಹಿರಿಯ ಪತ್ರಕರ್ತ ಹೋರಾಟಗಾರ ಚಳ್ಳಕೆರೆ ಬಸವರಾಜ್ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಕುರಿತು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಕೇಂದ್ರ ಸರ್ಕಾರ ಕೊಡಬೇಕು, 40% ಸ್ಟೇಟ್ ಗೌರ್ಮೆಂಟ್ ಕೊಡಬೇಕು. ಆದ್ರೆ ಅವರು ಎಕ್ಸ್ಪೆಂಡಿಚರ್ ಆಗಿರೋದನ್ನು ಬಿಟ್ಟು ಉಳಿದಿದ್ದ ಅಮೌಂಟಿಗೆ ಕ್ಯಾಲ್ಕುಲೇಷನ್ ಮಾಡಿ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿ ಇದುವರೆಗೂ ಕೊಡ್ಲಿಲ್ಲ. ಹಾಗಾಗಿ ಆ ಯೋಜನೆ 5,300 ಕೋಟಿ 2022-23ರಲ್ಲಿ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಎಲ್ಲ ಕೆಲಸಗಳು ಮುಗಿಯೋದು. ಮತ್ತೆ ನಾನು ಬೇರೆ ಪ್ರಾಬ್ಲಮ್ ಹೇಳ್ತೀನಿ, ನಮ್ಮ ಬಸವರಾಜ್ ಅವ್ರ ಕ್ವಶನ್ ಹೇಳ್ತೀನಿ. ಮಳೆಗಾಲ ಬಂದಾಗ ನೀರು ಬರ್ತದೆ. ಮಳೆಗಾಲ ಬಂದ ನಂತರ ಮಳೆಗಾಲ ಬಂದಾಗ ಅದೇನು ನಮ್ಗೆ ಏನು 50% ನೀರೇನು ಬೇರೆ ನಮ್ಗೆ ಮಳೆ ಬಂದು ತುಂಬಿಕೊಳ್ತದೆ, ಇನ್ನೊಂದು 50% ಅಲ್ಲಿಂದ ಬಿಡಂತ ವ್ಯವಸ್ಥೆ ಇದೆ. ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಹೇಳಿದ್ರು 29.9 TMC ನಲ್ಲಿ ಅದಕ್ಕೆ ಸಂಬಂಧಿಸಿದಂತೆ 21.9 TMC ಎಲ್ಲ ನೀರು ಕೂಡ ನೀರಾವರಿಗೆ 2,25,000 ಹೆಕ್ಟೇರ್ಗೆ ನೀರಾವರಿಗೆ ಸಂಬಂಧಪಟ್ಟಂಗೆ ಮೀಸಲಿಟ್ಟಿದ್ದಾರೆ 29.9ರಲ್ಲಿ. 2 TMC ನಮ್ಮ ವಾಣಿವಿಲಾಸ ಸಾಗರಕ್ಕೆ ಪ್ರತಿ ವರ್ಷ ಬಿಡ್ಬೇಕಂತ ಇದೆ. ಇನ್ನು 6 TMC ಕೆರೆಗಳಿಗೆ ನೀರು ತುಂಬಿಸಂತ. ಹಾಗಾಗಿ ನೀರ್ ಬಂದಾಗ ಕೆಲಸ ಆದಾಗ ನಮ್ಗೇನು ಪ್ರಶ್ನೆ ಬರೋದಿಲ್ಲ, ಎಲ್ಲೂ ನಾವು ಹಿಡಿದಿಟ್ಕೋಬೇಕಾಗಿಲ್ಲ. ಕೆರೆಗಳು ಅದನ್ನ ಸುಭದ್ರಪಡಿಸಿ ಅದನ್ನ ಇಂಪ್ರೂವ್ಮೆಂಟ್ ಮಾಡಿಸಿ ಕೆರೆಗಳಿಗೆ ತುಂಬಿಸಂಥದ್ದು 6 TMC, 2 TMC ನಮ್ಮ ಭದ್ರ ಏನು ವಾಣಿವಿಲಾಸ ಸಾಗರದಲ್ಲಿ 21.9 TMC 2,25,000 ಹೆಕ್ಟೇರ್ಗೆ ನೀರಾವರಿ ಕೊಡುವಂಥದ್ದು. ಇದು ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಆಗಿದೆ.
ದಶಕಗಳ ಹೋರಾಟ. ಇದರ ಫಸ್ಟು ಏನಾದರೂ ಇದಕ್ಕೊಂದು ಲಿಂಕ್ ಸಿಕ್ಕಿದ್ದೆಲ್ಲಿ ಅಂತ ಹೇಳಿದ್ರೆ, ಇದಕ್ಕೆ ಸರ್ಕಾರದಲ್ಲಿ ಎಸ್.ಎಂ. ಕೃಷ್ಣ ಸರ್ಕಾರ ಇದ್ದಾಗ ಅವರು ಆಡಳಿತಾತ್ಮಕ ಮಂಜೂರಾತಿ ಕೊಟ್ಟರು ಭದ್ರಾ ಮೇಲ್ದಂಡೆ ಯೋಜನೆಗೆ. ಅದಾದ ನಂತರ ಎಚ್.ಡಿ. ಕುಮಾರಸ್ವಾಮಿ ಅವರು ಬಂದರು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಪಡ್ಕೊಂಡು ಅವರು ಚಿತ್ರದುರ್ಗಕ್ಕೆ ಕಾಲಿಟ್ರು. ಅವಾಗ ಅದೊಂದು ದೊಡ್ಡ ಹೋರಾಟ ನಡೀತಿತ್ತು ಆ ಟೈಮಲ್ಲಿ, ಕಾಲಿಟ್ರು. ಅದಾದ ನಂತರ ಯಡಿಯೂರಪ್ಪನವರು ಬಂದರು. ಆದರೆ ಈಗ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದ್ರ ಬಗ್ಗೆ ಬಹಳ ಇಂಪಾರ್ಟೆಂಟ್. ನಮ್ಮಲ್ಲಿ ಇರ್ಬೋದಂತ ಬಹುತೇಕ ಚುನಾಯಿತ ಪ್ರತಿನಿಧಿಗಳು, ಸಾರಿ, ತಾವು ದಯವಿಟ್ಟು ತಪ್ಪು ತಿಳ್ಕೋಬೇಡಿ, ಬಹುತೇಕ ಚುನಾಯಿತ ಪ್ರತಿನಿಧಿಗಳು ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂಗೆ ಭದ್ರಾದಲ್ಲಿ ನಡೀತಿರುವ ಕಾರ್ಯಕ್ರಮಗಳನ್ನು ಮಾತ್ರ ವೀಕ್ಷಣೆ ಮಾಡಿ ಫೋಟೋ ತೆಗೆಸ್ಕೊಂಡು ಬಂದು ಹೇಳಿಕೆಯನ್ನ ಕೊಡ್ತಾರೆ. ಈಗ ಇಷ್ಟೇ ದಿನದಲ್ಲಿಗೆ ನೀರು ಬಂದ್ಬಿಡುತ್ತೆ, ಅಷ್ಟರಲ್ಲಿ ನೀರು ಬರುತ್ತೆ ಅಂತ. ಅಂದ್ರೆ ಮೊದಲು ಎಲ್ಲಿಂದ ನೀರು ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೇ ಒಂದು ಕ್ಲಾರಿಟಿ ಇರಬೇಕಾಗಿದ್ದು ಮತ್ತು ಅದು ಕಷ್ಟ ಆಗ್ತದೆ. ನಮಗೆ ಬರಬೇಕಾಗಿರೋದು ಮೊದಲಿದ್ದು 21 TMC. ಬಹುಶಃ ನಾನು ಬಹಳ ಸಿಂಪಲ್ ಆಗಿ ಹೇಳೋದಾದ್ರೆ 21 TMC ನೀರು ಅಂತ ಹೇಳಿದ್ರೆ 1 TMC ನೀರು 12ರಿಂದ 14,000 ಎಕರೆಗೆ ನೀರಾಗಬೇಕು. ಅಂದ್ರೆ ಒಂದು ಬೆಳೆಗೆ ಅಂದ್ರೆ ಲೆಕ್ಕ ಹಾಕಿ 21 TMC ನೀರು ಅಂದ್ರೆ ಅವಾಗಿದ್ದಿದ್ದು ಎ ಮತ್ತು ಬಿ ಸ್ಕೀಮ್ ಅಂತ ಇತ್ತು. ಬಿ ಸ್ಕೀಮ್ ಅಲ್ಲಿ ನಮ್ಗೆ ಎಷ್ಟು ಜಾಸ್ತಿ ನೀರು ಸಿಗೋದಿದ್ರಲ್ಲ, ಲಭ್ಯ ಇತ್ತು, ಅದು ಹೋಯ್ತು. ಕಟ್ ಮಾಡಿದ್ಮೇಲೆ ನಮಗೆ ಟೋಟಲ್ ಇರೋದು 29.90 TMC ನೀರು. ಅದರೊಳಗೆ 9 TMC ನೀರು ತುಮಕೂರು ಬರುತ್ತೆ. ಇದು ನಡೀತಿರೋಂಥ ಒಂದು ಘಟನೆ. ಅಂದ್ರೆ ಈ ವಿಷಯ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಫಸ್ಟು ನಮಗೆ ಲಿಫ್ಟ್ ಆಗೋದು ತುಂಗಾದಿಂದ ನೀರು ಜಾಸ್ತಿ. ಅಂದ್ರೆ ಲಿಫ್ಟ್ ಅಂತ ಹೇಳಿದ್ರೆ ಒಂದು ಕಡೆಗೆ 90 ಮೀಟರ್ ಏರಿಸ್ಬೇಕು, ಮತ್ತೊಂದು ಕಡೆಗೆ 100 ಮೀಟರ್ ಏರಿಸ್ಬೇಕು. 100 ಮೀಟರ್ ಏರ್ಸೋದು ಎಲ್ಲಿ ಅಂದ್ರೆ ಭದ್ರಾದ ಹತ್ರ, 90 TMC 90 metre ಏರ್ಸೋದು ಎಲ್ಲಿ ಅಂತ ಹೇಳಿದ್ರೆ ತುಂಗಾದ ಹತ್ರ. ಅದು ಮುತ್ತಿನ ಕೊಪ್ಪದ ಹತ್ರ ಬರುತ್ತೆ. ಇವತ್ತು ಆ ಮುತ್ತಿನ ಕೊಪ್ಪದ ಬರುತ್ತೆ, ಅಜ್ಜಂಪುರದ ಕೆನಾಲಿಂದ ಮೂಲಕ ನೀರು ಬರುತ್ತೆ. 21 ಪ್ಲಸ್ 21 TMC ನೀರು ನಮಗೆ ಬರಬೇಕು ಅಂದ್ರೆ ತುಂಗಾದಿಂದನೇ ಹೈಯೆಸ್ಟ್ ನೀರು. ಸ್ಪಷ್ಟತೆ ಇಲ್ಲ ನಮ್ಮಲ್ಲಿ. ನಾನು ಕೇಳ್ತಾ ಇರೋದೇನಂದ್ರೆ, ಅಂದ್ರೆ ನಾವು ಸರ್ಕಾರದವ್ರಿಗಾಗಿ ಇನ್ನೊಬ್ಬರಿಗಾಗಿ ನಾವು ಕೇಳೋದು ಒಂದೇ ಪ್ರಶ್ನೆ, ಫಸ್ಟ್ ಸ್ಟೇಜ್ ಏನಾಗಿದೆ? ಫಸ್ಟ್ ಸ್ಟೇಜ್ ಅಲ್ಲಿ ನೀರು ಲಭ್ಯತೆ ಇದ್ರೂ ಸಹ ಅಲ್ಲಿ ಅದು ಅಭಯಾರಣ್ಯದಲ್ಲಿ ಹೋಗುತ್ತೆ, ಭದ್ರಾ ಅಭಯಾರಣ್ಯದಲ್ಲಿ. ಅಭಯಾರಣ್ಯದಲ್ಲಿ ಕೊಡಬೇಕು ಅಂತ ಲೈಸೆನ್ಸ್ ಕೊಡಬೇಕು ಅದಕ್ಕೆ ಇದಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಬೇಕು. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಸಿಕ್ಕಿಲ್ಲ. ನಮ್ಮ ಭದ್ರಾ ಆಫೀಸಲ್ಲಿ ಹೇಳ್ತಿರ್ತಾರೆ, ಅಲ್ಲಿ ಸಿಕ್ಕಿದೆ ಇಲ್ಲಿ ಸಿಕ್ಕಿದೆ, ಅವೆಲ್ಲ ಸುಳ್ಳು, ಸಿಕ್ಕಿಲ್ಲ. ಅಂದ್ರೆ ನಾನು ಹೇಳ್ತಿರೋದು ಏನಂತ ಹೇಳಿದ್ರೆ, ನೀರು ಬರಬೇಕಾಗಿರೋದು ಮತ್ತು ಭದ್ರಾದಲ್ಲಿ 8ರಿಂದ 9 TMC ನೀರು ಇದೆಲ್ಲ ಸೇರ್ಕೊಂಡು. ಆಮೇಲೆ ಇನ್ನೂ ಒಂದು ನಮ್ಮಲ್ಲಿ ನೆನಪಿರ್ಬೇಕಾಗಿರೋದು ಏನಂತ ಹೇಳಿದ್ರೆ, ಇದು ನೀರು ಬರೋದು ಮಳೆ ನಮ್ಮಲ್ಲಿ ಬಂದಂಗೆ ಏನಾದ್ರು ಚೆನ್ನಾಗಿ ಮಳೆ ಆಗ್ಬಿಟ್ರೆ ಆ ನೀರು ಬಂದ್ರೆ ಎಲ್ಲಿ ಇಟ್ಕೋಬೇಕು ಅಂದ್ರೆ, ಅದಕ್ಕಿಂತ ಇಂಪಾರ್ಟೆಂಟ್ ಇನ್ನೊಂದು ಏನಂತ ಹೇಳಿದ್ರೆ, ಅವೆರಡೂ ಕಡೆಗೆ ನೀರು ಲಿಫ್ಟ್ ಆಗಬೇಕು ಅಂತ ಹೇಳಿದ್ರೆ 205 ಮೆಗಾವ್ಯಾಟ್ಸ್ ಕರೆಂಟ್ ಉತ್ಪತ್ತಿ ಬೇಕಾಗುತ್ತೆ. ಆಮೇಲೆ ಇನ್ನೂ ಒಂದು ಏನಪ್ಪಾ ಅಂತ ಹೇಳಿದ್ರೆ, ತುಂಗಾದಿಂದ ಲಿಫ್ಟ್ ಆಗ್ಬೇಕಾದ್ರು ಭದ್ರಾದಿಂದ ಲಿಫ್ಟ್ ಆಗಿ ಹರಿಬೇಕಾದ್ರೆ ಎಲ್ಲಾದ್ರೂ ಒಂದು ಕಡೆ ನೀರು ಏನಾದ್ರು ಕರೆಂಟು ಮಿಸ್ಟೇಕ್ ಆಯಿತು ಅಂತ ಹೇಳಿದ್ರೆ ನೀರು ಪೂರ್ತಿ ಡೌನ್ ಆಗುತ್ತೆ. ಅಂದ್ರೆ ನಾವು ಹೋಗ ಅಧಿಕಾರಿಗಳನ್ನು ಕೇಳಿದ್ವಿ ನಾವು ಹೋಗ, ಸರ್ ಹೆಂಗೆ ನೀವು 205 ಮೆಗಾ